ನಟ Darshan Thoogudeepa ಅವರು ಇದೇ ಬಾಲಿವುಡ್ ಸ್ಟಾರ್ ಹೀರೋನ ಭೇಟಿ ಮಾಡೋ ಆಸೆ ಇಟ್ಕೊಂಡಿದ್ದಾರಂತೆ. ಹಾಗಿದ್ರೆ ಆ ಬಾಲಿವುಡ್ ಸ್ಟಾರ್ ಹೀರೋ ಅಂದರೆ ನಟ ಯಾರು, ಯಾರಾಗಿರಬಹುದು, ನಿಮ್ಗೇನಾದರೂ ಗೊತ್ತಿದೆಯಾ? ಬನ್ನಿ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಒಂದು ಕೊಂಚ ಹೇಳ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೊ ಇವತ್ತಿನ ವಿಚಾರ ಇದೆ, ನಾನು ಹೇಳ್ದಂಗೆ Darshan ಅವರು ಒಬ್ಬರು ಟಾಪ್ ಹೀರೋ, ಅಂದರೆ ಬಾಲಿವುಡ್ಡಲ್ಲಿ ಟಾಪ್ ಹೀರೋನ ಭೇಟಿ ಮಾಡೋ ಆಸೆ ಇಟ್ಕೊಂಡಿದ್ದಾರಂತೆ. ಆದರೆ ಅವರು ಒಬ್ಬರು ದೊಡ್ಡ ಸೆಲೆಬ್ರಿಟಿ ಆಗಿ ಹೀರೋ ಆಗಿ ಹೋಗಿ ಮೀಟ್ ಮಾಡೋಕ್ಕೆ ಅವ್ರಿಗೆ ಇಷ್ಟ ಇಲ್ವಂತೆ. ಸೊ ಕಾಮನ್ ಆಗಿ ಒಬ್ಬರು ಫ್ಯಾನ್, ಒಬ್ಬ ಅಭಿಮಾನಿ ಯಾವ ರೀತಿ ಕಾದು ನಿಂತು ಅವರನ್ನು ನೋಡ್ತಾನೋ ಆ ರೀತಿಯಾಗಿ ನಾನು ಅವ್ರನ್ನ ನೋಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ. ಹಾಗಿದ್ರೆ ಬನ್ನಿ, Darshan ಅವರು ಯಾವ ಹೀರೋವನ್ನು ಮೀಟ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ, ಅದು ಆಗುತ್ತಾ, ಏನಂದಿದ್ರು, ಯಾವ ವಿಡಿಯೋ ಈಗ ವೈರಲ್ ಆಗಿದೆ, ಅದರೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಟ Darshan ಅವರು ಬಾಲಿವುಡ್ನ ಅಮಿತಾಬ್ ಬಚ್ಚನ್ ಅವರ ದೊಡ್ಡ ಫ್ಯಾನ್. ಈ ಬಗ್ಗೆ ಅವರು ಸಾಕಷ್ಟು ಬಾರಿ ಕೂಡ ಹೇಳ್ಕೊಂಡಿದ್ರು. ಏನು Darshan ಕನ್ನಡದ ಸ್ಟಾರ್ ಹೀರೋ, ಅವರಿಗೆ ಅಮಿತಾಬ್ ಬಚ್ಚನ್ ಅವರನ್ನ ಭೇಟಿ ಮಾಡೋ ಒಂದು ದೊಡ್ಡ ವಿಚಾರವೇ ಅಲ್ಲ. ಅವರು ಆರಾಮಾಗಿ ಅವರು ಒಂದು ಕಾಲಲ್ಲೇ ಮಾಡ್ಕೋಬೋದು. ಆದರೆ ಈ ಭೇಟಿ ಆ ರೀತಿ ಇರಬಾರ್ದು ಅಂತ ಹೇಳಿದರು Darshan ಅವರು. ಹಾಗಾದರೆ Darshan ಯಾವ ರೀತಿಯ ಆಸೆ ಇಟ್ಕೊಂಡಿದ್ರು, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಸ್ಟಾರ್ ಹೀರೋ ಅಂದಾಗ ಅವರಿಗೆ ದೊಡ್ಡ ಅಭಿಮಾನಿ ಬಳಗ ಇರುತ್ತೆ. ಅದೇ ರೀತಿ ಸ್ಟಾರ್ ಹೀರೋ ಕೂಡ ಯಾವುದೇ ನಟನ ಅಭಿಮಾನಿಯಾಗಿರ್ತಾನೆ. ನಟ Darshan ಅವರು ಕೂಡ ಸ್ಟಾರ್ ಹೀರೋ. ಅವರು ಬಾಲಿವುಡ್ನ ಓರ್ವ ಹಿರಿಯ ಹೀರೋ ಅಭಿಮಾನಿ. ಈ ಬಗ್ಗೆ ಅವರು ಹೇಳಿಕೊಂಡಿದ್ರು ಕೂಡ. ಈ ವಿಡಿಯೋ ವೈರಲ್ ಆಗಿತ್ತು ಕೂಡ. ಇದರಲ್ಲಿ Darshan ಅವರು ತಮ್ಮಿಷ್ಟದ ಹೀರೋನ ಭೇಟಿ ಮಾಡುವ ಆಸೆ ವ್ಯಕ್ತಪಡಿಸಿದರು. ಹೌದು, ಅಮಿತಾಬ್ ಬಚ್ಚನ್ ಮೀಟ್ ಮಾಡಬೇಕು ಅಂದರೆ ಹೀರೋ ಆಗಿ ಅವರನ್ನ ಭೇಟಿ ಮಾಡಬಾರ್ದು, ಫ್ಯಾನ್ ಆಗಿ ಹೋಗಿ ಅವರನ್ನ ಸಿಗಬೇಕು. ಮುಂಬೈನಲ್ಲಿ ಸಾಕಷ್ಟು ಫ್ರೆಂಡ್ಸ್ ಇದ್ದಾರೆ, ಬಾರಣ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಸೌತ್ ಇಂಡಿಯಾದ ಹೀರೋ ಎಂದು ಸಾ ಹೇಳಿದಾಗ ಅವರು welcome ಮಾಡೋ ರೀತಿಯೇ ಬೇರೆ ಇರುತ್ತೆ. ಆದರೆ ಜನರ ಮಧ್ಯೆ ನಿಂತು ಅವರನ್ನ ನೋಡಬೇಕು ಎಂದಿದ್ದಾರೆ Darshan ಅವರು. Darshan ಅವರ ಆಸೆ ಈಡೇರಲಿ ಅನ್ನೋದು ನಮ್ಮ ಆಸೆ ಕೂಡ. ಸೊ ಅಮಿತಾಬ್ ಬಚ್ಚನ್ ಅವ್ರನ್ನ ಆದಷ್ಟು ಬೇಗ Darshan ಅವರು ಮೀಟ್ ಮಾಡ್ತಾರಾ, ಕಾದು ನೋಡಬೇಕಿದೆ. ಏನು Darshan ನಟನೆಯ ಕಾಟೇರ ಸಿನಿಮಾ ಕಳೆದ ವರ್ಷ ರಿಲೀಸ್ ಆಗಿ ಮೆಚ್ಚುಗೆ ಪಡೆದಿತ್ತು. ಈ ಸಿನಿಮಾ ಈಗ ಇನ್ನೂರು ಕೋಟಿ ಬಿಸ್ನೆಸ್ ಕೂಡ ಮಾಡಿದೆ ಅನ್ನಲಾಗ್ತಿದೆ. ಇದಾದ ಬಳಿಕ ಈಗ the devil ಸಿನಿಮಾದಲ್ಲಿ ಮಿಂಚಲಿದ್ದಾರೆ. ಚಿತ್ರೀಕರಣ ಚಿತ್ರೀಕರಣ ಅಂತೂ ಬ-, ಭರದಿಂದ ಸಾಗ್ತಾ ಇದೆ. ಸೊ ಇನ್ನು ನಾವು ಡೆವಿಲ್ ಸಿನಿಮಾ ಯಾವಾಗ ತೆರೆ ಮೇಲೆ ನೋಡ್ತೀವಿ ಅನ್ನೋದು, ಆ, ಪ್ರೇಕ್ಷಕರು ಸಾಕಷ್ಟು ಕುತೂಹಲಕರವಾಗಿದ್ದಾರೆ. ಸೊ ನೀವು ಕೂಡ ಡೆವಿಲ್ ಸಿನಿಮಾದ ನಿರೀಕ್ಷೆಯಲ್ಲಿದ್ದೀರಾ? ಹಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಹೊಸ ವಿಷಯಗಳನ್ನು ನಿಮ್ಮಲ್ಲಿ ಹಂಚ್ಕೊಳ್ತೀನಿ.